ಆತ್ಮೀಯ ವೀಕ್ಷಕರೇ ನಮಸ್ಕಾರ. ನಾನು ಇಂದು ಬಂದಿದ್ದೇನೆ ನಮ್ಮೂರಿನ ರಂಗನಕೇರಿಗೆ. ಯಾಕೆ ಬಂದಿನಂದರೆ ಶ್ರೀ ಚೆನ್ನಕೇಶವ, ಶ್ರೀ ರತ್ನಗರ್ಭ ಗಣಪತಿ, ಶ್ರೀ ಮಹಾಲಿಂಗೇಶ್ವರ ಮತ್ತು ಪರಿವಾರ ದೇವತೆಗಳ ದೇವಸ್ಥಾನ ರಂಗನಕೆರೆಯಲ್ಲಿದೆ. ರಂಗನಕೆರೆಯ ಈ ದೇವಸ್ಥಾನದಲ್ಲಿ ಪ್ರತಿಷ್ಠಾ ವರ್ಧಂತ್ಯುತ್ಸವ ಜರುಗುತ್ತಾ ಇದೆ. ರಂಗನಕೇರಿ ಅಂದರೆ ಬಾರ್ಕೂರೆ. ಬಾರ್ಕೂರಿನಿಂದ ಮಂದಾರ್ತಿಗೆ ಹೋಗುವಾಗ ಸಿಗುವಂಥ ಊರು ರಂಗನಕೇರಿ. ಅದೇ ರೀತಿ ಬಾರ್ಕೂರು ದೇವಾಲಯಗಳ ನಾಡು, 365 ದೇವಾಲಯಗಳಿದ್ದಂಥ ಊರು. ನಾವು ಈ ದೇವಾಲಯದ ಪ್ರಥಮ ವಿಡಿಯೋವನ್ನು ನಿಮ್ಮ ಮುಂದೆ ಪ್ರಸಾರ ಮಾಡ್ತಿದ್ದೇವೆ. ಬಹಳ ಕಾರಣಿಕದ ದೇವರು, ಬಹಳಷ್ಟು ವರ್ಷಗಳ ಇತಿಹಾಸ ಇರತಕ್ಕಂಥ ದೇವರು. 200 ವರ್ಷಗಳ ಹಿಂದೆ ಈ ದೇವಾಲಯ ಸಣ್ಣ ಗುಡಿಯಾಗಿತ್ತು. ಈಗ ಅಭಿವೃದ್ಧಿ ಹೊಂದಿ ಬಹಳಷ್ಟು ದೊಡ್ಡ ದೇವಾಲಯ ಆಗಿದೆ. ಆದರೂ ಕೆರೆಯ ಅಭಿವೃದ್ಧಿ ಕಾರ್ಯ ಇನ್ನೂ ಜರುಗಲಿಕ್ಕಿದೆ. ಹಾಗೆ ಈ ಕಾರ್ಯಕ್ರಮದ ವರ್ಧಂತ್ಯುತ್ಸವ ಹೇಗಿದೆ ಅನ್ನೋದನ್ನು ನಿಮಗೆ ಪ್ರಸ್ತುತಪಡಿಸ್ತೇನೆ. ಬನ್ನಿ ಹೋಗೋಣ, ನೋಡಿಕೊಂಡು ಬರೋಣ. ಆತ್ಮೀಯ ವೀಕ್ಷಕರೇ, ಇಂದು ನಮ್ಮೊಂದಿಗಿದ್ದಾರೆ ರತ್ನಗರ್ಭ ಶ್ರೀ ಮಹಾಗಣಪತಿ, ಶ್ರೀ ಮಹಾಲಿಂಗೇಶ್ವರ ಮತ್ತು ಶ್ರೀ ಪರಿವಾರ ದೇವತೆಗಳ ದೇವಸ್ಥಾನದ ಮುಕ್ತೇಶ್ವರರು ವೇದಮೂರ್ತಿ ರಮೇಶ್ ಭಟ್ರು ಅವರು ದೇವಸ್ಥಾನದ ಬಗ್ಗೆ ಒಂದೆರಡು ಮಾತಾಡಲಿಕ್ಕಿದ್ದಾರೆ. ಸರ್ ನಮಸ್ತೆ.
ನಮಸ್ಕಾರ. ನಮ್ಮ ಬಾರ್ಕೂರಿನಲ್ಲಿ 10 ಕೇರಿಗಳು ಅಂತ ಅರ್ಥ.
ನಮಸ್ತೆ ಸರ್. ಹಾಂ ಹಾಂ
10 ಕೇರಿಯಲ್ಲಿ ಇದು ರಂಗನಕೇರಿ ಅಂತ.
ಹಾಂ
ಇದು 1200 ವರ್ಷದ ಒಂದು ಚರಿತ್ರೆ ಇರತಕ್ಕಂಥ ನಮಗೆ ದಾಖಲೆಯಲ್ಲಿ ಕಂಡು ಬಂದಿದೆ. 200 ವರ್ಷಗಳ ಕಾಲ ಏನು ಪೂಜೆ ಇರಲಿಲ್ಲ, ಪೂರ್ತಿ ಎಲ್ಲವೂ ನಶಿಸಿ ಹೋಗಿರತಕ್ಕಂತಹ ಒಂದು ದೊಡ್ಡದಾಗಿದ್ದಂಥ ಕೆರೆ ಇದೆ, ಅದು ಸಹ ಜೀರ್ಣಾವಸ್ಥೆಯಲ್ಲಿದೆ. ಹಾಗೆ ದೇವಸ್ಥಾನ ನಾವು 1999ರಲ್ಲಿ ಬಂದಾಗ ತುಂಬ ಕಾಡಿತ್ತು. ಕಾಡೊಳಗೆ ದೇವಸ್ಥಾನ ಕುರುಹುಗಳು ಮಾತ್ರ ಇತ್ತು. ಆ ಸಂದರ್ಭದಲ್ಲಿ ಊರಿನವರೆಲ್ಲ ಸೇರಿಸಿಕೊಂಡು ದೇವಸ್ಥಾನ ಜೀರ್ಣೋದ್ಧಾರ ಮಾಡಬೇಕು, ಗ್ರಾಮಕ್ಕೆ ಒಳ್ಳೆದಾಗ್ತದೆ ಅನ್ನುವಂತಹ ಒಂದು ನಮಗೆ ಅಷ್ಟಮಂಗಲ ಪ್ರಶ್ನೆಯಲ್ಲಿ ನಾವು ಇಟ್ಟಾಗ ಕಂಡು ಬಂತು. ಆ ಕಾಲದ ಎಲ್ಲರ ಸಹಕಾರದಿಂದ ದೇವಸ್ಥಾನ ಜೀರ್ಣೋದ್ಧಾರ ಮಾಡಿ 2003ರಲ್ಲಿ ಪ್ರತಿಷ್ಠಾ ಕಾರ್ಯಕ್ರಮ ಮಾಡ್ತು. ಪ್ರತಿಷ್ಠಾ ನಂತರದಲ್ಲಿ ಪ್ರತಿ ವರ್ಷ ಚಿತ್ರಾಪೂರ್ಣಿಮೆಗೆ ನಾವು ಪ್ರತಿಷ್ಠೆ ಮಾಡಿದಂಥ ದಿವಸ, ಅದೇ ಚಿತ್ರಾಪೂರ್ಣಿಮೆ ದಿವಸದಲ್ಲಿ ನಾವು ಇವತ್ತು ಆ ವಾರ್ಷಿಕೋತ್ಸವವನ್ನು ದೇವರಿಗೆಲ್ಲ ನವಕ ಪ್ರದಾನವನ್ನು, ಅಧಿವಾಸ ಹೋಮ, ಕಲಶಾಭಿಷೇಕ, ಹಾಗೆ ಅನ್ನ ಸಂತರ್ಪಣೆ, ಅನ್ನ ದಾನಿಗಳು ಇದ್ದಾರೆ. ನಮ್ಮ ಮಸ್ಕಿ ರಾಜ ಮಾಸ್ಟರ್ ಫ್ಯಾಮಿಲಿ ಪ್ರತಿ ವರ್ಷ ಅಲ್ಲಿಂದ ಇಲ್ಲಿವರೆ ಅನ್ನದಾನ, ಬೇರೆ ಬೇರೆ ಸೇವಾಕರ್ತರಿದ್ದಾರೆ. ಹಾಗೆ ನಮಗೆ ದೇವಸ್ಥಾನ ಇಲ್ಲಿ ಗ್ರಾಮೀಣ ಪ್ರದೇಶ ಉತ್ಪತ್ತಿ ಏನೂ ಇಲ್ಲ. ವರ್ಷ ತಿಂಗಳಿಗೆ ಒಂದು 20,000 ರೂಪಾಯಿ ಖರ್ಚು ಬರ್ತಾ ಇತ್ತು. ಅದನ್ನು ಮನಗಂಡು ಅದನ್ನು ನಿಭಾಯಿಸಲು ನಮ್ಮ ಕಷ್ಟ ಆದ ಪರಿಸ್ಥಿತಿಯಲ್ಲಿ ನಮ್ಮ ದೇವಸ್ಥಾನಕ್ಕೆ 2.25 ಎಕರೆ ಜಾಗ ಇತ್ತು. ಅದನ್ನು ಮನಗಂಡು ನಾವು ಒಂದು ದೇವಸ್ಥಾನಕ್ಕೆ ಒಂದು ಸಭಾಂಗಣ ನಿರ್ಮಾಣ ಮಾಡಿ ದೇವ ಸಮರ್ಪಣೆ ಮಾಡಿದರೆ ಸಭಾಂಗಣ ಬರತಕ್ಕಂತಹ ಏನು ಉತ್ಪತ್ತಿಗಳಿರ್ತದೆ, ಇನ್ಕಮ್ಗಳೇನಿರ್ತದೆ, ಅದು ದೇವಸ್ಥಾನ ನಡೆಸಲಿಕ್ಕೆ ಆಗ್ತದೆ ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಅದರ ಬಗ್ಗೆ ಸಂಕಲ್ಪ ಮಾಡಿ ನಾವು ಹೋಯಿತು. ಆ ದೇವರ ಅನುಗ್ರಹ ಏನಿರೋದು ಸುಂದರವಾಗಿರ್ತಕ್ಕಂಥ ಸಭಾಂಗಣ ನಿರ್ಮಾಣ ಆಯಿತು. ಬೇಕಾ ಅನ್ನಛತ್ರಕ್ಕೆಲ್ಲ ದಾನಿಗಳಿದ್ದಾರೆ, ಎಲ್ಲ ದಾನಿಗಳಿಂದಲೇ ಆದದ್ದು, ನಮ್ಮದೆಂತ ಇಲ್ಲ. ಎಲ್ಲ ದಾನಿಗಳು ಸಹಕಾರ ಕೊಟ್ಟರು. ನಾವಿಲ್ಲಿ ಒಂದು ಪೈಸಾ ಇದ್ದರೂ ಸಹ ತುಂಬ ಜಾಗ್ರತೆಯಾಗಿ ಉಪಯೋಗ ಮಾಡ್ತೇವೆ. ಅದನ್ನು ಯಾರಿಗೂ ಸಹ ಅದನ್ನು ಬ್ಯಾಂಕ್ ಮೂಲಕ ಕೊಡೋದು, ಕಲೆಕ್ಷನ್ ಮಾಡೋದು ಎಲ್ಲವೂ ಸಹ ಒಳ್ಳೆ ಪಾರಮಾರ್ಥಿಕವಾಗಿ ಕೆಲಸ ಮಾಡ್ತೇವೆ. ಅದರಿಂದ ಆ ಒಳಗಿರುವ ದೇವರು ಪ್ರೇರಣೆ ಕೊಡ್ತಾನೆ. ಅದರಿಂದ ಉತ್ತಮ ಸಭಾಂಗಣ ಆಗಿದೆ. ಸಭಾಂಗಣ ಈಗ ತುಂಬ ವಾರ್ಷಿಕ ಫಂಕ್ಷನ್ ಆಗ್ತಾ ಇದೆ, ಸಭಾ ನಡೀತಾ ಇದೆ. ಆದರೆ ಎಲ್ಲ ಉತ್ಪನ್ನ ನಾವು ದೇವಸ್ಥಾನಕ್ಕೆ ಉಪಯೋಗ ಮಾಡ್ತಾ ಇದ್ದೇವೆ. 2.25 ಎಕರೆ ಭೂಮಿ ಇದೆ. ಇನ್ನೂ ತುಂಬ ಜೀರ್ಣೋದ್ಧಾರ ಪ್ರಕ್ರಿಯೆಗಳಿದೆ. ಕೆರೆ ಜೀರ್ಣೋದ್ಧಾರ ಆಗಬೇಕು. ಕಳೆದ ವರ್ಷ ಜೀರ್ಣೋದ್ಧಾರ ಮಾಡಿ ಸ್ವಲ್ಪ ಪ್ರಯತ್ನ ಮಾಡಿದ್ದು, ಮತ್ತು ಕೊನೆಯ ಹಂತದಲ್ಲಿ ಹಣ ಇಲ್ಲ ಅನ್ನೋದಾಗಿ ಸರ್ಕಾರದ ಕೈ ಎತ್ತಿದ್ರು. ಮತ್ತೆ ಅದು ಪ್ರಯತ್ನ ನಡೀತಾ ಇದೆ. ಆ ಗಣಪತಿ ಅನುಗ್ರಹದಿಂದ ಅದು ದೊಡ್ಡ ಕೆರೆ ಆಗ್ಬೋದು. ಕೆರೆ ಇದೆ, ಕುರುಹುಗಳಿದೆ, ನೀವು ನೋಡ್ಬೋದು ಇಲ್ಲಿ ಬಂದರೆ. ಆದ್ದರಿಂದ ಇಲ್ಲಿ ಹಳ್ಳಿಯ ಗ್ರಾಮದ ನಮ್ಮ ಉತ್ಪತ್ತಿ ತುಂಬ ಕಡಿಮೆ, ಸ್ಥಳೀಯ ಉತ್ಪತ್ತಿಗಳು ಏನೂ ಇಲ್ಲ, ದೇವಸ್ಥಾನ ಉತ್ಪತ್ತಿ ಏನಿಲ್ಲ. ನಾವು ಹೊರಗಿನಿಂದಲೇ ತರಬೇಕು. ಹೊರಗಿನ ಉತ್ಪತ್ತಿಯನ್ನು ನಾವು ಸಂಕಲ್ಪಿಸ್ಕೊಂಡು ಮಾತ್ರ ಆಗ್ತದೆ. ಇವತ್ತಿನ ಇದರಲ್ಲಿ ಎಲ್ಲ ಸೇವಾಕರ್ತರ ಸೇವೆ ನಡೀತಾ ಇದೆ. ಸಂಜೆ ಒಳ್ಳೆ ನಾಟಕ ಇದೆ, ಸಭಾ ಕಾರ್ಯಕ್ರಮ ಇದೆ. ಪ್ರತಿಯೊಂದು ಸಭಾ ಕಾರ್ಯಕ್ರಮ, ನಾಟಕ ಇತ್ಯಾದಿ ಧಾರ್ಮಿಕ ಪ್ರಕಟತೇವೆ. ಜನ ಬರಬೇಕು, ಜಾಗಕ್ಕೆ ಬಂದು ಜನ ದೇವರನ್ನ ದರ್ಶನ ಮಾಡಬೇಕು. ನಾವು ಪ್ರತಿಯೊಬ್ಬರಿಗೆ ಹೇಳೋದಾಗಿ ನೀವು ದೇವಸ್ಥಾನಕ್ಕೆ ಬಂದು ಹಣ ಹಾಕಬೇಕಂತ ನಾನು ಕೇಳೋದಿಲ್ಲ, ದೇವರ ದರ್ಶನ ಮಾಡಿ ಹೋಗಿ. ಅಷ್ಟು ನೀವು ಬಂದಾಗ ನಮಗೆ ಪಾಸಿಟಿವ್ ಎನರ್ಜಿ ನಿಮಗೂ ಸಿಗ್ತದೆ, ನಮ್ಮ ದೇವಸ್ಥಾನಕ್ಕೂ ನಮಗೆ ಖುಷಿ ಆಗ್ತದೆ. ನಾವು ಇಷ್ಟು ಪ್ರಯತ್ನ ಪಟ್ಟದಕ್ಕೆ ನೀವು ಬರ್ತಾ ಇದ್ರೆ ನಮಗೊಂದು ಸಾರ್ಥಕತೆ ಮನಸ್ಸಿಗೆ ಬರ್ತದೆ ಅಂತ. ಯಾಕೆ ಜನ ಬರೋದ್ರಿಂದ ನಮಗೆ ಕೂತ್ರೆ ಸಾರ್ಥಕ ಆಯ್ತು ನಾವು ಮಾಡಿದ ಕೆಲಸ ಅನಿಸ್ತದೆ. ಅದರಿಂದ ಎಲ್ಲರೂ ಸಹಕರಿಸಿ. ಭಾರತೀಯರು 10 ಕೆರೆ 1 ಕೆರೆ, ಇನ್ನೂ ಸುಮಾರು ಜೀರ್ಣೋದ್ಧಾರ ಪ್ರಕ್ರಿಯೆಗಳಿದೆ. ನಿಮ್ಮೆಲ್ಲರೂ ಸಹಕಾರ ಸಿಗಲಿ ಅಂತ ಭಾವಿಸ್ತೇನೆ.
ಖಂಡಿತ ಸರ್, ಖಂಡಿತ sir. Thank you sir.
ಭೂತದಮನಾಯ ನಮಃ, ಬಲೋನ್ಮನಾಯ ನಮಃ, ಅಘೋರೇಭ್ಯೋ ಅಘೋರೇಭ್ಯೋ ಘೋರ ಅಘೋರೇಭ್ಯಃ ಸರ್ವೇಭ್ಯಃ ಸರ್ವ ಸರ್ವೇಭ್ಯೋ ನಮಃ ಸರ್ವರೂಪೇಭ್ಯಃ ತತ್ಪುರುಷಾಯ ಮಹಾದೇವಾಯ ಧೀಮಹಿ ಪ್ರಚೋದಯಾತ್. ಈಯಾನ ಸರ್ವವಿದ್ಯಾನಾಂ ಗೌರೇರ್ಮಿಮಾಯ ಸಲಿಲಾನ ಚಷ್ಟತೆ ಕಪದೇ ದ್ವಿಪದೇ ಸಾ ಚತುಷ್ಪದೇ. ಶ್ರೀ ಮಹಾಲಿಂಗೇಶ್ವರಾಯ ನಮಃ. ಮಂತ್ರೇ ಪುಷ್ಪಾಂಜಲಿಂ ಸಮರ್ಪಯಾಮಿ.
ದೇವಾಲಯದೊಳಗೆ ನೀವು ಬಂದಾಗ ಹಲವಾರು ದೇವರುಗಳನ್ನು ನೀವು ನೋಡ್ಬೋದು. ನಿಮ್ಮ ಕಣ್ಣೆದುರಿಗೆ ಶಿವದೇವರಿದೆ. ಅದೇ ರೀತಿ ದುರ್ಗಾ ಪರಮೇಶ್ವರಿ, ಹೀಗೆ ಮಹಾಗಣಪತಿ, ಹಲವಾರು ದೇವ ದೇವತೆಗಳ ಸನ್ನಿಧಾನ ಇಲ್ಲಿದೆ.
ಬಹಳ ಕಾರಣಿಕದ ದೇವರು. ಹಲವಾರು ಭಕ್ತಾಭಿಮಾನಿಗಳು ಇಲ್ಲಿ ಆಗಮಿಸ್ತಾರೆ. ವರ್ಧಂತಿ ಉತ್ಸವಕ್ಕೆ ಅವರದೇ ಆದ ಒಂದು ಸೇವೆಯನ್ನು ನೀಡ್ತಾರೆ. ಅದೇ ರೀತಿ ವಾರ್ಷಿಕವಾಗಿ ಹಲವಾರು ಮಂದಿ ಸೇವೆಯನ್ನು ನೀಡ್ತಾ ಬರ್ತಾ ಇದ್ದಾರೆ. ಒಂದು ದೇವಾಲಯದ ಅಭಿವೃದ್ಧಿಗೆ ಊರಿನವರ ಸಹಕಾರ ಪ್ರಮುಖವಾಗಿರ್ತದೆ. ಆ ನಿಟ್ಟಿನಲ್ಲಿ ನಮ್ಮ ಈ ರಂಗನಕೇರಿಯ ಆ ದೇವಸ್ಥಾನ ಊರಿನವರೆಲ್ಲರ ಸಹಕಾರದಿಂದ ಉತ್ತಮವಾಗಿ ಅಭಿವೃದ್ಧಿ ಅತ್ತ ಸಾಗ್ತಿದೆ. ಊರು ಹೇಗಿದೆ ಅಂತ ತಿಳಿಬೇಕಾದ್ರೆ ಊರಿನ ದೇವಸ್ಥಾನ ಹೇಗಿದೆ ಅನ್ನೋದನ್ನು ನಾವು ನೋಡಬೇಕಂತೆ. ಎಲ್ಲ ರೀತಿಯ ಧಾರ್ಮಿಕ ಕಾರ್ಯಕ್ರಮಗಳನ್ನು ಉತ್ತಮ ರೀತಿಯಲ್ಲಿ ನಡೆಸಿಕೊಂಡು ಬರ್ತಾ ಇದ್ದಾರೆ ದೇವಸ್ಥಾನದ ಆಡಳಿತ ಮುಕ್ತೇಶ್ವರರು ವೇದಮೂರ್ತಿ ರಮೇಶ್ ಭಟ್ ಅವರು. ಆತ್ಮೀಯರೇ, ಒಂದು ಸುಂದರವಾದಂಥ ವಿಡಿಯೋವನ್ನು ನಿಮ್ಮ ಮುಂದೆ ಪ್ರಸ್ತುತಪಡಿಸಿದೆ. ಮೊದಲ ಬಾರಿಗೆ ನಮ್ಮ ರಂಗನಕೇರಿಯ ಶ್ರೀ ರತ್ನಗರ್ಭ ಶ್ರೀ ಮಹಾಲಿಂಗೇಶ್ವರ ಮತ್ತು ಪರಿವಾರ ದೇವರುಗಳ ದೇವಸ್ಥಾನದ ವಿಡಿಯೋವನ್ನು ನಿಮ್ಮ ಮುಂದೆ ಪ್ರಸ್ತುತಪಡಿಸಿದೆ. ಬಾರ್ಕೂರಿನ ದೇವಾಲಯಗಳ ಪರಿಚಯವನ್ನು ನಿಮಗೆ ಮಾಡುತ್ತಾ ಸಾಗ್ತಾ ಇದ್ದೇನೆ. ಬಹಳಷ್ಟು ದೇವಾಲಯಗಳ ಪರಿಚಯವನ್ನು ಮಾಡಿದ್ದೇನೆ. ಇನ್ನೂ ಬಹಳಷ್ಟು ದೇವಾಲಯಗಳ ಪರಿಚಯ ಮಾಡಲಿಕ್ಕಿದೆ. ನಿಮ್ಮೆಲ್ಲರ ಪ್ರೋತ್ಸಾಹ ಖಂಡಿತ ಬೇಕು. ತಾವೆಲ್ಲರೂ ಪ್ರತಿ ವಿಡಿಯೋನ ನೋಡಿ ಶೇರ್ ಮಾಡಿ ಪ್ರೋತ್ಸಾಹಿಸಿ ಎಂದು ಕೇಳಿಕೊಳ್ಳುತ್ತಾ ಮುಂದಿನ ಒಂದು ಸುಂದರ ವಿಡಿಯೋಂದಿಗೆ ಮತ್ತೆ ನಿಮ್ಮ ಮುಂದೆ ಬರ್ತೇನೆ. ನೋಡ್ತಾ ಇರಿ ನಮ್ಮ ಚಾನಲ್ Rajesh Shanbhogue Barkur. ನಮಸ್ಕಾರ.